ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕರ್ನಾಟಕ ಅಹಿಂದ ಜನಸಂಘ Ballari ಜಿಲ್ಲಾ ಶ್ರೀ ಅಯ್ಯಪ್ಪ ಗೌಡ ರಾಜ್ಯಾಧ್ಯಕ್ಷರು ಸಮ್ಮುಖದಲ್ಲಿ ಹಾಗೂ Ballari ಜಿಲ್ಲಾಧ್ಯಕ್ಷರು ಎಂ ಜಿ ಕನಕ ಅವರ ಆದೇಶದ ಮೇರೆಗೆ Ballari ಜಿಲ್ಲಾ ಗೌರವ ಅಧ್ಯಕ್ಷರು ಮಾರುತಿ ಅಣ್ಣವರ ನೇತೃತ್ವದಲ್ಲಿ Ballari ಜಿಲ್ಲಾ ಅಹಿಂದ ಜನಸಂಘ ಆಟೋ ಜಿಲ್ಲಾ ಅಧ್ಯಕ್ಷರನ್ನಾಗಿ ನನ್ನನ್ನು ನೇಮಕ ಮಾಡಿರುವುದಕ್ಕೆ ಎಲ್ಲ ಜಿಲ್ಲಾ ಕರ್ನಾಟಕ ಅಹಿಂದ ಜನಸಂಘದ ಪದಾಧಿಕಾರಿಗಳೇ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ನನ್ನನ್ನು ಆಯ್ಕೆ ಮಾಡಿದಂತ ಈ Ballari ಜಿಲ್ಲಾ ಆಟೋ ಚಾಲಕರ ಸಂಘದ ಸಂಘಕ್ಕೆ ಎಲ್ಲ ಎಲ್ಲ ಆಟೋ ಚಾಲಕರಿಗೂ ಹಾಗೂ ಅಲ್ಪಸಂಖ್ಯಾತರು ಮತ್ತು ಅಹಿಂದ ಜನರ ಸೇವಕತೆಯಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಎಲ್ಲರೂ ನಮ್ಮ ಜನಸಂಘದಿಂದ ಮುಂದುವರಿಸಿಕೊಂಡು ಬರಲೆಂದು ಮುಂದುವರೆದಿಂದ ಎಲ್ಲ ಧನ್ಯವಾದಗಳು ತಿಳಿಸುತ್ತೇನೆ.
ಕರ್ನಾಟಕ ಅಹಿಂದ ಜನಸಂಘ ರಾಜ್ಯಾಧ್ಯಕ್ಷರಾದ ಶ್ರೀ ಅಯ್ಯಪ್ಪ ಗೌಡ ಅವರ ಸೂಚನೆ ಮೇರೆಗೆ ಇಂದು Ballari ಜಿಲ್ಲಾ ಜಿಲ್ಲಾ ಘಟಕದ ಆಟೋ ಚಾಲಕರ ಘಟಕದ Ballari ಜಿಲ್ಲಾಧ್ಯಕ್ಷರನ್ನಾಗಿ ಸಮಾಜ ಸೇವಕರು ಹಾಗೂ ಪ್ರತಿ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿಭಾಯಿಸುವಂತ ನನ್ನ ನೆಚ್ಚಿನ ಅಣ್ಣನವರಾದ ಸಂಗನಕಲ್ ರಂಜಾನ್ ಬಾಷಾ ಅಲಿಯಾಸ್ ಆಪ್ತಮಿತ್ರ ಭಾಷಾ ಅಣ್ಣನವರನ್ನು ಇವತ್ತು ಆಟೋ ಚಾಲಕರ ಸಂಘದ Ballari ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೇವೆ. ಇಂತಹ ಸಮಾಜ ಸೇವಕರನ್ನು ಗುರುತಿಸಿ ನಾವು ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೆ ನಮಗೆ ಬಹಳ ಸಂತೋಷವಾಗಿದೆ. ಅಣ್ಣನವರು ದಯವಿಟ್ಟು ಮುಂದಿನ ದಿನಗಳಲ್ಲಿ ಆಟೋ ಚಾಲಕರ ಯಾವುದೇ ಸಮಸ್ಯೆ ಬಂದಲ್ಲಿ ಅವರಿಗೆ ಸ್ಪಂದಿಸಿ ನ್ಯಾಯ ಒದಗಿಸಿಕೊಡಲ್ಲಿ ತಾವು ಪ್ರಮುಖ ಆ, ಪ್ರಮುಖರಾಗಿರ್ಬೇಕಂತೇಳಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.